ಎಲ್ಲರಿಗೂ ನಮಸ್ಕಾರ ರೀ. ಇವತ್ತಿನ ದಿವಸ ನಮ್ಮ ಉತ್ತರ ಕರ್ನಾಟಕದ ಒಂದು ಸ್ಪೆಷಲ್ ಒಳಗೆ ಸ್ಪೆಷಲ್ ರೆಸಿಪಿ ಮಾಡಿ ತೋರ್ಸಕತ್ತಾನೆ. ನಮ್ಮ ಉತ್ತರ ಕರ್ನಾಟಕದವ್ರಿಗಂತೂ ಗೊತ್ತಾಗ್ಬಿಡ್ತೈತಿ, ಗೊತ್ತಿರ್ತೈತಿ ಸಣ್ಣ ಮಕ್ಕಳಿಂದ ದೊಡ್ಡವ್ರಿಗೆ. ಯಾರಿಗೆ ಗೊತ್ತಿಲ್ಲ, ಯಾರು ಇದನ್ನು ಇಷ್ಟಪಡ್ತೀರಿ ಮಾಡಿಕೊಂಡು ರೆಸಿಪಿನ ಟೇಸ್ಟ್ ನೋಡಿರಿ ಅಂತ ಹೆಂಗೆ ಮಾಡೋದು ಅಂತ ತೋರಿಸ್ತಾನೆ. ಒಂದು ಬಾಳ್ಗೆ ಇಟ್ಟೇನಿಲ್ಲಿ, ಒಂದು ಹಿಡಿ ಮೆಣಸಿನ್ಕಾಯಿ ತೊಳೆದು ಮುರಿದು ಹಾಕ್ಕೊಂಡೇನಿ. ಫ್ರೈ ಮಾಡೋಣ, ಎಣ್ಣೆ ಹಾಕಿ ಚಲೋತ್ನಂಗೆ ಫ್ರೈ ಮಾಡೋಣ. ಮೇಲೆಲ್ಲ ವೈಟ್ ವೈಟ್, ಮೇಲೆಲ್ಲ ವೈಟ್ ವೈಟಾಗಿ ಚೆಂದಾಗಿ ಹಸಿ ವಾಸ ಸ್ಮೆಲ್ ಹೋಗಿ ಚೆಂದಾಗಿ ಫ್ರೈ ಆಗಲಿದು. ಎಷ್ಟು ಚೆಂದಾಗಿ ಹುರಿತೀವಿ ಅಷ್ಟು ಚೆನ್ನಾಗಿ ರೆಸಿಪಿ ಟೇಸ್ಟ್ ಕೊಡ್ತೈತಿ. ಎರಡು ರೆಸಿಪಿ ಮಾಡಿ ತೋರಿಸ್ತೀನಿ ಕಾಂಬಿನೇಷನ್ ಆಗಿ. ಒಂದು ಹಸಿ ಮೆಣಸಿನ್ಕಾಯಿ ಕುಚ್ಚಿದ ಖಾರ, ಇನ್ನೊಂದು ಉಂಡಗಡಬು, ಜೋಳದ ಹಿಟ್ಟಿನ ಉಂಡಗಡಬು. ಉಂಡಗಡಬು ಮತ್ತು ಕುಚ್ಚಿದ ಖಾರ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅಂದ್ರೆ ಸ್ಪೆಷಲ್ ರೆಸಿಪಿ ನೋಡಿರಿ. ಇದನ್ನು ಸೀಗೆ ಹುಣ್ಣಿಮೆ ಅಂತಾರಲ್ಲ, ಭೂಮಿ ಹುಣ್ಣಿಮೆ, ಸೀಗೆ ಹುಣ್ಣಿಮೆ ಒಳಗೆ ಚರ್ಗ ಚಲ್ಲ ಮುಂದೆ ನಾನಾ ಥರ ಅಡುಗೆಗಳನ್ನು ಮಾಡ್ತಾರೆ. ಅದ್ರಾಗ ಇದು ಒಂದು, ಇದನ್ನು ಮಾಡಲೇಬೇಕು. ಅವಾಗ ನಮ್ಗೆ ಬೇಕು ಅನ್ನಿಸ್ದಾಗನೂ ಮಾಡ್ಕೋತೇವೆ ನಾವು, ತಿನ್ಬೇಕು ಅನ್ನಿಸ್ದಾಗ. ಕುಚ್ಚಿದ ಖಾರ, ಮೊಸರು, ಉಂಡಗಡಬು ಇದ್ದು ಬಿಟ್ಟರೆ ಎಂಥದ್ದು ಬೇಡ ನೋಡಿರಿ. ಹೊಟ್ಟೆ ತುಂಬ ಅದನ್ನ ತಿನ್ಬೇಕು ಅನಿಸ್ತತಿ, ತಿಂದಷ್ಟು ಇನ್ನೂ ಬೇಕು ಬೇಕು ಅನಿಸ್ತತಿ. ಇವಾಗ ನೋಡಿರಿ, ಮೆಣಸಿನ್ಕಾಯಿ ಫ್ರೈ ಮಾಡಿದ್ದಾತು, ಸೈಡಿಗೆ ಇಟ್ಟೆ ಪ್ಲೇಟಿಗೆ ತೆಗೆದು. ಈಗ ಶೇಂಗಾ ಕಾಳು ಒಂದು ಚಿಕ್ಕ ಬೌಲಲ್ಲಿ ಒಂದು ಬೌಲ್ ಶೇಂಗಾ ಕಾಳು ಅವನು ಫ್ರೈ ಮಾಡ್ಕೊಳೋಣ. ಮೀಡಿಯಮ್ ಉರಿ ಇಟ್ಕೊಂಡು ಕೈ ಆಡಿಸ್ತಾ ಹದವಾಗಿ ಹುರ್ಕೋಬೇಕು. ನೋಡಿ ಮೆಣಸಿನ್ಕಾಯಿ ಎಷ್ಟು ಚಂದ ಮೇಲೆಲ್ಲ ವೈಟ್ ವೈಟ್ ಸ್ಪಾಟ್ ಬಂದವು, ಆ ಥರ ಫ್ರೈ ಮಾಡಬೇಕು. ಇವಾಗ ಶೇಂಗಾ ಕಾಳು ಫ್ರೈ ಮಾಡೋಣ ಚೆಂದಾಗಿ. ಸ್ವಲ್ಪ ಹುಣಸೆ ಹಣ್ಣು ನೆನೆ ಇಡ್ಬೇಕು, ಇದಕ್ಕೆ ಹುಣಸೆ ಹಣ್ಣು ನೆನೆ ಇಟ್ಟೇನಿ. ಇವಾಗ ಎರಡೂ ಒಂದು ಬೌಲಿಗೆ ತೆಗೆದಿಟ್ಟೇನಿ. ಈಗ ಚಿಕ್ಕ ಜಾರ್ ತೊಗೊಂಡು ಅದಕ್ಕೆ ಫಸ್ಟು ಶೇಂಗಾ ಕಾಳು ಹಾಕೋಣ. ಶೇಂಗಾ ಕಾಳು ಆರಿರಬೇಕು. ಆರಿದ ನಂತರ ಚಿಕ್ಕ ಜಾರಿಗೆ ಶೇಂಗಾ ಕಾಳು, ಕರಿಬೇವು, ಬೆಳ್ಳುಳ್ಳಿ, ಮತ್ತು ಜೀರಿಗೆ ಇಷ್ಟು ಹಾಕಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳೋಣ. ಇದ್ರ ಜೊತೆನೇ ಮೆಣಸಿನ್ಕಾಯಿ ಹಾಕಿದ್ರೆ ಸರಿಯಾಗಲ್ಲ. ಕೊತ್ತಂಬರಿ ಮೆಣಸಿನ್ಕಾಯಿ ಆನಂತರ ಹಾಕೋಣ. ಇದನ್ನು ತರಿ ತರಿಯಾಗಿ ರುಬ್ಕೊಳೋಣ. ನೋಡಿರಿ, ಈ ಥರ ಇರಬೇಕು. ಖಾರ ಪ್ರಿಯರಿಗಂತೂ ಇದು ಸೂಪರ್ ಟೇಸ್ಟಿಯಾಗಿ ಬರ್ತೈತಿ, ಭಾಳ ಇಷ್ಟಪಟ್ಟು ತಿಂತಾರೆ. ಇವಾಗ ಮೆಣಸಿನ್ಕಾಯಿ ಹಾಕನು, ಕೊತ್ತಂಬರಿ ಹಾಕನು, ಉಪ್ಪು ಹಾಕನು. ತರಿ ತರಿಯಾಗಿ ಗ್ರೈಂಡ್ ಮಾಡೋಣ. ನೋಡಿರಿ, ಈ ಥರ ಇರಬೇಕು. ಈಗೊಂದು ಬಾಳ್ಗೆ ಇಡೋನು, ಅದಕ್ಕೊಂದು 2-3 ಸ್ಪೂನ್ ಎಣ್ಣೆ ಹಾಕೋನು. ಒಂದು 4 ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕ್ರಿ ಇದಕ್ಕೆ. ಸಾಸ್ವೆ ಜೀರಿಗೆ ಹಾಕೋನು. ನೋಡಿರಿ, ಸಾಸ್ವೆ ಸಿಡಿಲಿ ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕೋನು. ಸಾಸ್ವೆ ಜೀರಿಗೆ ಸಿಡಿದ ನಂತರ ಕರಿಬೇವು ಹಾಕೋನು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋನು 1 ಸ್ಪೂನು. ಆ ನಂತರ ಗ್ರೈಂಡ್ ಮಾಡಿಟ್ಟಂಥ ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕೋನು. ಇದು ಚೆಂದಾಗಿ ಎಣ್ಣೆಯೊಳಗೆ ಕುದಿಬೇಕ್ರಿ, ಭಾಳ ರುಚಿ ಕೊಡ್ತತಿ. ಆಗಲ್ಲಿ ಉಪ್ಪು ಹಾಕೇವಿ ಗ್ರೈಂಡ್ ಮಾಡುವಾಗ, ನೋಡ್ಕೊಂಡು ಹಾಕ್ಬೇಕೀಗ. ಅರ್ಶಿಣ ಪುಡಿ ಹಾಕೋನು.
ಸಣ್ಣ ಸ್ಪೂನ್ಲೆ ಅರ್ಧ ಸ್ಪೂನು. ಇದಕ್ಕೆ ಯಾವ ಮಸಾಲನೂ ಹಾಕೋ ಅವಶ್ಯಕತೆ ಇಲ್ಲ. ಸಿಂಪಲ್ಲಾಗಿ ಮಾಡಿದ್ರೂ 100% ಟೇಸ್ಟಿಯಾಗಿ ಬರ್ತೈತಿ. ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲರಿಗೂ ಗೊತ್ತೈತಿ ಅಂತ ಹೇಳಿದೆ. ಎಲ್ಲರೂ ಮಾಡೋದು ಸೇಮ್ ಪದಾರ್ಥಗಳನ್ನು ತಗೊಂಡು, ಆದ್ರೂ ಅವರವ್ರ ಶೈಲಿ ಚೇಂಜ್ ಇರ್ತೈತಿ, ರುಚಿ ಚೇಂಜ್ ಇರ್ತೈತಿ. ಹಾಕಂಥ ಪದಾರ್ಥಗಳು ಸೇಮ್ ಇರ್ತಾವೆ ಎಲ್ಲವು. ಹುಣಸೆ ರಸ ಹಾಕ್ತಾನೆ ನೋಡ್ರಿ ಈಗ. ಒಂದು 4 ಸ್ಪೂನ್ ಹುಣಸೆ ರಸ ಹಾಕಬೇಕು, ಅದಕ್ಕೆ ತಕ್ಕಂಗೆ ಬೆಲ್ಲ ಹಾಕಬೇಕು. ಉಪ್ಪು, ಖಾರ, ಹುಳಿ, ಬೆಲ್ಲ ಬಾಯಿ ಚಪ್ಪರಿಸ್ಕೊಂಡು ಊಟ ಮಾಡೋಂಥ, ರುಚಿ ರುಚಿ ಅಡುಗೆ ಮಾಡ್ಕೊಂಡು ಊಟ ಮಾಡೋಂಥ ನಮ್ಮ ಉತ್ತರ ಕರ್ನಾಟಕದ ಜನರು. ನೋಡಿರಿ, ಬೆಲ್ಲ ಹಾಕನೀಗ. ನೋಡಿರಿ, ಇದು ಚೆಂದಾಗಿ ಕುದೀಲಿ. ಸಣ್ಣ ಉರಿ ಇಟ್ಟು ಕುದ್ಸೋಣ ಚಲೋ ಹೊತ್ನಾಗ ಒಂದು 5 ನಿಮಿಷ ಕುದ್ಸೋಣ. ಹಳೇ ರೆಸಿಪಿ ಇದು, ಕಣ್ಮರೆ ಆಗುವಂತಹ ಒಂದು ಟೇಸ್ಟಿ ಆದಂಥ ರೆಸಿಪಿ ಇದು. ನಿಮ್ಗೆ ತೋರಿಸ್ಕೊಡಕತ್ತೀನಿ. ಯಾರಿಗೆ ಇಷ್ಟ ಆಯಿತು ತಿನ್ಬೇಕನ್ನೋ ಆಸೆ ಬರ್ತತಿ, ಈ ಥರ ಮಾಡಿಕೊಂಡು ಒಂದು ಸಲ ಟ್ರೈ ಮಾಡಿರಿ. ಇವಾಗ ನೋಡಿರಿ, ಕುಚ್ಚಿದ ಖಾರ ರೆಡಿ ಆಯಿತು. ಸೈಡಿಗೆ ಇಟ್ಟು ಈಗ ಉಂಡೆ ಗಡಬು ಮಾಡೋಣ. ಇದು ಪ್ಯೂವರ್ ಜೋಳದ ಹಿಟ್ಟಿನಿಂದ ಮಾಡುವಂತಹ ಒಂದು ರೆಸಿಪಿ. ಬೇರೆ ಯಾವ ಹಿಟ್ಟನ್ನು ಮಿಕ್ಸ್ ಮಾಡಬಾರ್ದು, ರುಚಿ ಕೆಟ್ಟು ಹೋಗ್ತತಿ. ಇವಾಗ ನೋಡಿರಿ, ಒಂದು ಬಾಲ್ ಜೋಳದ ಹಿಟ್ಟು ತೊಗೊಂಡೇನಿ. ಈ ಥರ ರೌಂಡ್ ಸರ್ಕಲ್ ಮಾಡಿಕೊಂಡು ನೀರು ಎಸರು ಬರಬೇಕು, ಉಪ್ಪು ಹಾಕೋನು. ನೀರು ಚಲೋ ಎಸರು ಬಂದಾಗ ಆ ನೀರನ್ನು ಇದ್ರಾಗ ಹಾಕ್ಕೊಂಡು ಕಲಸೋಣ. ಸುಡ ಸುಡ ನೀರನ್ನು ಹಾಕ್ಕೊಂಡು ಕಲಸೋಣಂತ ಈ ಹಿಟ್ಟನ್ನು. ಈ ಜೋಳದ ರೊಟ್ಟಿ ಮಾಡುವಾಗ ಹಿಟ್ಟನ್ನು ಕಲಿಸ್ಕೊತವಲ್ಲ, ಅದೇ ರೀತಿ ಕಲಿಸ್ಕೊಳೋದು. ಈ ಸುಡ ಸುಡ ನೀರು ಹಾಕ್ಕೊಂಡು ಸ್ಪೂನ್ ಸಹಾಯದಿಂದ ಕಲಿಸ್ಕೊಂಡು ಸ್ವಲ್ಪ ಆರಿದ ನಂತರ ಎರಡೂ ಕೈಲಿ ಚಲೋತ್ನಂಗೆ ನಾದ್ಕೊಂಡು ರೊಟ್ಟಿ ಹದಕ್ಕೆ ಇದನ್ನು ರೆಡಿ ಮಾಡ್ಕೋಬೇಕು.
ನೋಡ್ರಿ, ಈ ಥರ ಕಲಿಸ್ಕೊಂಡು ಸ್ವಲ್ಪ ಆರಿದ ನಂತರ ಎರಡೂ ಕೈಲೇ ಚಲೋ ಹೊತ್ನಂಗೆ ನಾದ್ಕೋಬೇಕು ರೊಟ್ಟಿ. ಅದಕ್ಕೆ ಈಗ ನಾದಿ ರೆಡಿ ಮಾಡಿ ನಿಮಗೆ ತೋರಿಸ್ತಾನೆ ನೋಡ್ರಿ. ಯಾರೆಲ್ಲ ನನ್ನ ಚಾನಲ್ ನೋಡತ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನೋಡಿರಿ. ನಿಮ್ಮ ಹೆಲ್ಪು ಸಪೋರ್ಟು ನನ್ನ ಚಾನಲ್ಗೆ ಹೊಸ ಹೊಸ ರೆಸಿಪಿ ಮಾಡೋಕೆ ಸ್ಫೂರ್ತಿ ಅಂತ ಹೇಳ್ತಾನೆ. ನೋಡಿರಿ, ಈ ಥರ ರೆಡಿ ಮಾಡಿ ಇಟ್ಕೋಬೇಕು. ಇವಾಗ ಒಂದು ಪಾತ್ರೆ ಒಳಗೆ ನೀರು ಕಾಯಕ್ಕಿಟ್ಟಿವಿ. ಅದು ನೀರು ಕುದಿಬೇಕು, ಹೆಸರು ಬರ್ಬೇಕು, ಚಲೋ ಹೆಸರು ಬರಬೇಕು. ಈ ಹಿಟ್ಟನ್ನು ನಾವು ಪುರಿ ಹಿಟ್ಟಕ್ಕಿಂತ, ಪುರಿ ಉಳ್ಳಿಕ್ಕಿಂತ ಚಿಕ್ಕ ಉಳ್ಳಿ ಮಾಡಿಕೊಂಡು ಈ ಥರ ರೌಂಡ್ ಮಾಡಿ ಸ್ವಲ್ಪ ಫ್ರೆಶ್ ಮಾಡಬೇಕು. ಈ ಥರ ಮಾಡ್ಬೇಕು ನೋಡಿರಿ. ಅದು ಕೊತ್ತಂಬರಿ ಪೀಸು ಮತ್ತೇನಿಲ್ಲ ಮೇಲೆ ಹತ್ತಿದ್ದು ನೋಡಿರಿ. ಈ ಥರ ರೌಂಡ್ ಮಾಡ್ಕೋಬೇಕು. ಎಲ್ಲನೂ ಈ ಥರ ಮಾಡಿಟ್ಕೊಂಡು ನಿಮಗೆ ತೋರಿಸ್ತೀನಿ. ಎಲ್ಲವೂ ರೆಡಿ ಆದವು ನೋಡಿರಿ. ಈ ಹೆಸರು ಬಂದಂಥ ನೀರಾಗ ಹಾಕಿ ಒಂದು 5-6 ನಿಮಿಷ ಚಲೋತ್ನಂಗೆ ಕುದಿಸ್ಕೋಬೇಕ್ರಿ. ಚಲೋ ಕುದಿಬೇಕು ಅವು, ಸ್ಮೂತಾಗಿ ಹೂವಿನಂಗೆ ಮೆತ್ತಗಾಗಿ ಬರ್ತಾವು. ಇನ್ನೊಂದು ಸ್ವಲ್ಪ ಕುದಿಬೇಕು. ನೋಡಿರಿ, ಉಂಡೆ ಗಡಬು ರೆಡಿಯಾಗಿ ಬಂದು ಇವನ್ನ ಪ್ಲೇಟಿಗೆ ತಕ್ಕೊಳೋಣ. ಇವನ್ನಿಷ್ಟು ಪ್ಲೇಟಿಗೆ ತೆಗೆದಿಟ್ಕೊಂಡು ಒಂದು ಇನ್ನೊಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೇನೆ ನಿಮ್ಗೆ. ನೋಡಿರಿ, ಬಿಸಿ ಬಿಸಿ ಉಂಡೆ ಗಡಬು, ಕುಚ್ಚಿದ ಖಾರ, ಜೊತೆಗೆ ಮೊಸರು, ಇನ್ನೇನು ಬೇಕ್ರಿ? ಸಾಕನ್ನಷ್ಟು ಹೊಟ್ಟೆ ತುಂಬ ತಿಂತಾರೆ ನೋಡ್ರಿ. ಇನ್ನು ಇಷ್ಟಪಟ್ಟು ತಿಂತಾರೆ. ನೀವು ಟ್ರೈ ಮಾಡಿರಿ, ರುಚಿ ನೋಡಿರಿ, ನಿಮಗೇನು ಅನ್ನಿಸ್ತು ಅಂತ ಕಮೆಂಟ್ನಾಗ ಕಮೆಂಟ್ ಹಾಕ್ರಿ.
ನೋಡ್ರಿ, ಈಗ ಕುಚ್ಚಿದ ಖಾರ ಬರೀ ಬಾಯಲ್ಲೇ ತಿನ್ನಂಗಾಗೈತೆ ನೋಡ್ರಿ. ಒಳ್ಳೆ ಘಮ ಘಮ ಅಂತತಿ, ರುಚಿನೂ ಸೂಪರು. ನೋಡ್ರಿ, ಈಗ ಬಿಸಿ ಬಿಸಿ ಉಂಡಗಡಬ ಜೊತೆಗೆ ಕುಚ್ಚಿದ ಖಾರ ಮೊಸರು ಸರ್ವ್ ಮಾಡ್ತಾನೆ. ಮನೆಯೊಳಗೆಲ್ಲರೂ ಇಷ್ಟಪಟ್ಟು ತಿನ್ನುವಂತಹ ಹಳೇ ರೆಸಿಪಿ ನೋಡ್ರಿ ಇದು. ಈ ಥರ ಖಾರ ಮೊಸರು ಹಚ್ಕೊಂಡು ತಿನ್ಬೇಕು ಇದನ್ನು. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತಾನೆ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತಾನೆ. ನಿಮ್ಮೆಲ್ಲರಿಗೂ ನಮಸ್ಕಾರ ರೀ.